ಉಗ್ರಂ ಮಂಜು ಅವರು ಹನುಮಂತನನ್ನ ಎತ್ತಿ ಬಿಸಾಕಿದ್ದಾರೆ. ಹನುಮಂತನಿಗೆ ಗಾಯ ಆಗಿದೆ. ಏನಕ್ಕೆ ಅಂದ್ರೆ ಒಂದು ಟಾಸ್ಕ್ ವಿಚಾರವಾಗಿ ಯುವರಾಣಿಯಾದಂತ ಮೋಕ್ಷಿತ ಅವರು ಸೀಟ್ ಮೇಲೆ ಕೂತಿರ್ತಾರೆ. ಆ ಒಂದು ಟೈಮ್ ನಲ್ಲಿ ಹನುಮಂತ ಪ್ರೊಟೆಕ್ಟ್ ಮಾಡ್ತಾನೆ. ಯಾಕಂದ್ರೆ ಮೋಕ್ಷಿತ ಟೀಮ್ ನಲ್ಲಿ ಹನುಮಂತ ಇರೋದು. ಆಗ ಉಗ್ರ ಮಂಜು ಅವರು ಕೋಪದಲ್ಲಿ ಹನುಮಂತನನ್ನ ಎತ್ತಿ ಬಿಸಾಕ್ತಾರೆ, ಮೇಲೆ ಕೆತ್ತಾರೆ, ಬಿಸಾಕ್ತಾರೆ. ಆಗ ಹನುಮಂತನಿಗೆ ಗಾಯ ಆಗತ್ತೆ, ಪೆಟ್ಟಾಗತ್ತೆ, ಕೆಳಗಡೆ ಬೀಳ್ತಾನೆ ಹನುಮಂತ. ಸೊ ಆ ರೀತಿ ಎಲ್ಲ ಮಾಡಬಾರ್ದು. ಜೊತೆಗೆ ಆ ನಿಯಮವನ್ನ ಉಲ್ಲಂಘನೆ ಮಾಡಿದ ರೀತಿ ಆಯ್ತಲ್ವಾ, ಸೊ ಆ ರೀತಿ ತುಂಬಾನೇ ರ್ಯಾಶ್ ಆಗಿ ಯಾಕೆ ಆಡ್ಬೇಕು? ಸೊ ಅದು ಒಂದು ಮುಖ್ಯವಾದಂತಹ ವಿಚಾರ. ಹನುಮಂತ ಚೆನ್ನಾಗಿ ಆಡ್ತಾ ಇದ್ದಾನೆ, ಅದರಲ್ಲಿ ಡೌಟೇ ಇಲ್ಲ. ಜೊತೆಗೆ ಈ ವಾರ ನಾಮಿನೇಟ್ ಆಗಿಲ್ಲ, ಬಚಾವ್ ಆಗಿದ್ದಾನೆ. ಹತ್ತನೇ ವಾರಕ್ಕೆ ಕಾಲಿಡ್ತಿದ್ದಾನೆ. ಒಂಬತ್ತನೇ ವಾರ ಎಲಿಮಿನೇಷನ್ ಅಲ್ಲಿ ಏಳು ಮಂದಿ ನಾಮಿನೇಟ್ ಆಗಿದ್ದಾರೆ. ಹನುಮಂತ ಸೇಫ್ ಆಗಿದ್ದಾನೆ ಅಂತ ಒಂದು ಗುಡ್ ನ್ಯೂಸ್, ಒಂದು ಗುಡ್ ಒಂದು ಖುಷಿಯ ವಿಚಾರ. ಜೊತೆಗೆ ಉಗ್ರಂ ಮಂಜು ಆಗಿರ್ಬೋದು, ಕೆಲವೊಂದಿಷ್ಟು ಮಂದಿ ಆಗಾಗ ಹನುಮಂತನ ಮೇಲೆ ಬಾಯಿಗೆ ಬಂದಂಗೆ ಮಾತನಾಡುವುದು, ಈ ರೀತಿ ಫೋರ್ಸ್ಫುಲಿ ತಳ್ಳಿ ಬಿಸಾಕುವುದೆಲ್ಲವನ್ನೂ ಕೂಡ ಮಾಡ್ತಾರೆ. ಮುಗ್ಧ ಹನುಮಂತ ಅಂತ ಈ ರೀತಿ ಅಡ್ವಾಂಟೇಜ್ ಎಲ್ಲ ತಗೊಳಕ್ ಹೋಗ್ಬಾರ್ದು. ತುಂಬಾನೇ ಮುಗ್ಧ ಹುಡುಗ ಹನುಮಂತ. ಎಲ್ಲಾ ಕಡೆ ಅಂದನೂ ಕೂಡ ಅಷ್ಟೇನೆ, ತುಂಬಾ ಜನ ಸಪೋರ್ಟ್ ಅನ್ನ ಮಾಡ್ತಾ ಇದಾರೆ ಹನುಮಂತನಿಗೆ. ಪ್ರೋತ್ಸಾಹದಿಂದಲೇ ಹನುಮಂತ ಇಲ್ಲಿ ತನಕ ಬಂದಿರೋದಲ್ವಾ. ಸೊ ಹೀಗಾಗಿ ಹನುಮಂತನನ್ನ ಚೆನ್ನಾಗಿ ನೋಡ್ಕೋಬೇಕು, ಮನೆಯವರ ಕರ್ತವ್ಯವಾಗಿರುತ್ತೆ. ಆಟದ ವಿಚಾರಕ್ಕೆ ಅಂತ ಬಂದ್ರೆ ಆ ರೀತಿ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡುವುದು ತಪ್ಪು ಅಂತ ಎಲ್ರಿಗೂ ಕೂಡ ಗೊತ್ತಿದೆ. ಸೊ ಅದನ್ನು ಕೂಡ ಹೇಳ್ತಾರೆ, ಬೇರೆಯವರು ಕೂಡ ಬೈತಾರೆ, ಯಾಕೆ ಆ ರೀತಿ ಎಲ್ಲ ಎತ್ತಿ ಬಿಸಾಕೋದೆಲ್ಲವನ್ನು ಮಾಡ್ತೀರಾ ಅಂತ. ಹನುಮಂತನಿಗೆ ಸ್ವಲ್ಪ ಪೆಟ್ಟಾಯ್ತು, ಆದ್ರೂ ಕೂಡ ಹನುಮಂತ ತಲೆ ಕೆಡಿಸ್ಕೊಳ್ಳಿಲ್ಲ, ಗೇಮ್ ಅನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾನೆ.